As a audience ಆಗಿ ಇವಾಗ ನಾನು ನೋಡಿದ ಪ್ರಕಾರ ಎಷ್ಟೊಂದು ರಿಯಾಕ್ಷನ್ಸ್ ನೋಡಿದ್ದೆ ನಾನು. ಸೊ ಒಬ್ಬೊಬ್ರು ಒಂದೊಂದು ಥರ ಥಿಂಕ್ ಮಾಡ್ತಾರೆ, ಒಬ್ಬೊಬ್ರು ಏನು ಥಿಂಕ್ ಮಾಡ್ತಾರೆ, ಆ, ಒಂದು ಬಾಳೆಹಣ್ಣಿಗೋಸ್ಕರ ನಾವು ಮುಂದಿನ ಜನ್ರೇಷನ್ಲಿ ಇಷ್ಟು ಹೋರಾಟ ಮಾಡಬೇಕಾಗುತ್ತೆ.
ಎಸ್, ಹೌದು.
ಸೊ ನಾವು ಈ ಒಂದು ಸೊಸೈಟಿ ಒಂದು ಪ್ರಾಸೆಸ್ ಏನಿರುತ್ತೆ, ಆ ಪ್ರಾಸೆಸ್ ಪ್ರಕಾರ ಅಂದರೆ ನಾವು ಹೋಗ್ಬಿಟ್ರೆ ನಮ್ಮ ತನ ನಾವು ಕೇಳಿಲ್ಲ, ನಮ್ಮ ಮಾತನ್ನ ನಾವು ಕೇಳಿಲ್ಲ ಅಂದರೆ ಮುಂದೆ ಈ ಥರ ಪರಿಸ್ಥಿತಿ ಬರ್ಬೋದೇನೋ ಅಂತ ನಾನು ತಿಳ್ಕೊಂಡಿದ್ದೀನಿ ವಾರ್ನರ್ ನೋಡಿ.
ಎಸ್ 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 <laughs> ಹಾಂ.
ಸೊ ಅದು ಇರ್ಬೋದು. ಆ, ಇವಾಗ ಮಂಗಳ ಗ್ರಹ ಆ, ಅಷ್ಟು ಹೋಗೋದು, ಅಷ್ಟು ಟೆಕ್ನಾಲಜಿ ಮುಂದೆ ಹೊರದಿದೆ, ಬಟ್
ಹ್ಮ್. ಪಾತಾಳಕ್ಕೆ ಬಿದ್ದು ಹೋಗ್ತಾರೆ.
ಪಾತಾಳಕ್ಕೆ ಬಿದ್ದೋಗ್ತಾ ಇದ್ದೀವಿ. ಸೊ ಆ ಥರ ಚಿಕ್ಕ ಚಿಕ್ಕ ಹಿಂಟ್ನ ಕೊಟ್ಟಿದ್ದಾರೆ ಸರ್.
ಹ್ಮ್.
ಅಂದರೆ ಲೈಕ್ ಒಬ್ಬೊಬ್ಬರು ಒಂದೊಂದು ಥರ ಥಿಂಕಿಂಗ್ ವೈಸ್ ಆಯಿತು.
ಎಸ್.
ಅಂದರೆ ಲೈಕ್ ತುಂಬ ಅಡ್ವಾನ್ಸ್ ಆಗಿ ಮಾಡಿದ್ದಾರೆ. ಈಗ ನಮ್ಮ ಇಮ್ಯಾಜಿನಿಗೆ ತಕ್ಕಂತೆ, ಅಂದರೆ ಲೈಕ್ ಒಂದು ಇಮ್ಯಾಜಿನ್ ಮಾಡ್ಕೋಬೋದು, ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂದರೆ ಅಷ್ಟು ಸುಲಭದ ಕೆಲಸ ಅಲ್ಲ ಅದು.
ಹ್ಮ್. ಹ್ಮ್.
ಸೊ ಅದು ಆಗೋದು ಒಬ್ಬರಿಗೆ, ಅದು ಉಪೇಂದ್ರ ಸರ್ ಅವ್ರಿಗೆ.
ಖಂಡಿತ. ಹ್ಮ್.
ಅದಕ್ಕೆ ಅವ್ರನ್ನ ಸೂಪರ್ ಸ್ಟಾರ್ ಅಂತ ಹೇಳೋದು.
ಇನ್ನು ಉಪೇಂದ್ರ ಸರ್ ಒಂದು ಮಾತು ಹೇಳ್ತಾರೆ, ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಒಂದು ಶಾರ್ಟ್ಸ್ ಬರುತ್ತೆ, ಅದನ್ನ ನೋಡಿ ಅದೊಂದು ಒಂದು ಮಾತು ಹೇಳ್ತಾರೆ ಇದರಲ್ಲಿ.
ಹ್ಮ್. ಅದೇ ಆ, ಅರ್ಥ ಆಗಲ್ಲ, ಅರ್ಥ ಆದವರು ಹತ್ತು ಜನಕ್ಕೆ ಹೇಳಿ ಅಂತ ಹೇಳಿದ್ದಾರೆ.
ಧಿಕ್ಕಾರಕ್ಕೆ.
ಹ್ಮ್ ಹ್ಮ್
ಹೌದು. ಅಲ್ಲ, ಅದೊಂದು, ಮತ್ತೆ ಇನ್ನೊಂದು ಅದೇ ವಾರ್ನರಲ್ಲೇನೆ ಒಂದು ಲಾಸ್ಟ್ ಡೈಲಾಗ್ ಇದೆ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ.
ಸೊ ಹ್ಮ್ ಎಂತ
ಅಂದ್ರೆ ಉಪೇಂದ್ರ ಅವ್ರನ್ನ ನಾವು ನೋಡಿದಾಗೆ ಪ್ರತಿಯೊಂದು ವಿಚಾರದಲ್ಲೂ ಒಂದು ರಾಜಕೀಯದ ಒಳಮುಖಗಳನ್ನ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾರೆ.
ಹ್ಮ್ ಹ್ಮ್
ಆ, ರಾಜಕೀಯದಕ್ಕೆ ನಾನ್ ಬಂದ್ರೆ ಹಿಂಗ್ ಮಾಡ್ತೀನಿ ನಾನು ಅನ್ನೋದನ್ನ ತೋರ್ಸೋದಕ್ಕೆ ಹೋಗ್ತಾರೆ.
ಹೌದು.
ಮತ್ತೆ ರಾಜಕೀಯದವರು ಈ ತರ ಇದ್ದಾರೆ, ಅದನ್ನ ಅರ್ಥ ಮಾಡ್ಕೊಳ್ರು ಅಂತ ಎತ್ತಿ ಒಡೆದು ತೋರ್ಸೋ ತರ, ತಲೆಗೆ ಒಡೆದು ತೋರ್ಸೋ ಥರದಲ್ಲಿ ಹೇಳುವಂತ ಒಂದು ಪ್ರಯತ್ನಗಳನ್ನೇ ಮಾಡ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್ ತಲೆಗೆ ಹೊಡ್ದಂಗೆ ಹೇಳು. ಹೌದೌದು.
ನೀವು ಆಗಿನ ಕಾಲದಿಂದ ಅಂತ ತಗೊಳ್ಳೋದಕ್ಕೋದ್ರು ಎ ಆಗ್ಬೋದು, ಇನ್ನು ನೆಕ್ಸ್ಟ್ ಸೂಪರ್ ಆಗ್ಬೋದು.
ಹೌದು. ಹ್ಮ್ ಹ್ಮ್
ಸೊ ಅವ್ರ ಡೈರೆಕ್ಷನ್ ಏನ್ ಮಾಡ್ಕೊಂಡ್ ಬಂದಿದ್ದಾರೆ, ಪ್ರತಿ ಒಂದರಲ್ಲೂ ಒಂದು ಒಂದು ಎಳೆನಾದ್ರೂ ಬಿಟ್ಟಿರ್ತಾರೆ ರಾಜಕೀಯದ ಒಂದು ಸುದ್ದಿ.
ಹ್ಮ್ ಖಂಡಿತ. ಇವಾಗ ನೋಡಿ ಎಷ್ಟೊಂದು ಪೊಲಿಟಿಕಲಿ ಆಯಿತು, ಎಷ್ಟೊಂದು ಪ್ರಾಬ್ಲಮ್ಸ್ಗಳಿದೆ ನಮ್ಮ ಸಮಾಜದಲ್ಲಿ. ಸೊ ಇವಾಗ ಎಷ್ಟೊಂದು ಟೀಕೆಗಳಾಗುತ್ತೆ ಅವ್ರ ಮೇಲೆ, ಅಂದ್ರೂ ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್.
ಸೊ ಅದನ್ನ ಎಷ್ಟು ನೀಟಾಗಿ ಹೇಳ್ತಾ ಇದ್ದಾರೆ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಆ, ಒಂದು
ಹ್ಮ್. ಅಧಿಕಾರ.
ಬೆಲೆ ಜಾಸ್ತಿ.
ಬೆಲೆ ಜಾಸ್ತಿ ಅನ್ನೋ ರೀತಿಲಿ ಹೇಳಿದ್ದಾರೆ. ಸೊ ಆ ಥರ ತುಂಬ ಕಂಟೆಂಟ್ಸ್ ಇರ್ಬೋದು ಈ ಮೂವಿಲಿ. ಇನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಈ ಥರ ಪರಿಸ್ಥಿತಿ ಬರಬಾರ್ದು ಅನ್ನೋದು ಇರ್ಬೋದು. ಸೊ ಅರ್ಥ ಮಾಡ್ಕೊಳ್ಳಿ ಅನ್ನೋ ಥರ ತಲೆಯಲ್ಲಿ ಹೊಡೆದು ಹೇಳಿರ್ಬೋದು.
ಹೌದು.
ಸೊ ತುಂಬ ರೀತಿಲಿ ನಮ್ಗೆ ಹೇಳಕ್ ಹೊರಟಿರ್ಬೋದು ಸರ್.
ಹ್ಮ್.
ಈ ಈ ಸಿನಿಮಾದಲ್ಲಿ ಸರ್ ಏನಾದರೂ ರಾಜಕಾರಣಿನ ಎಲ್ಲರನ್ನೂ ಶೂಟ್ ಮಾಡ್ತಾರೆ?
ಸೊ
ಹ್ಮ್. ಅಂದ್ರೆ ಸೂಪರ್ ಅಲ್ಲಿ ಆಸ್ ಎ ಮಿನಿಸ್ ಅಂದ್ರೆ ಏನು ಸಿ ಎಂ ಆಗಿ ಮಾತ್ರ ಕಾಣಿಸ್ಕೊಂತಾರೆ.
ಗೊತ್ತಿಲ್ಲ. ಹಾ.
ಇದ್ರಲ್ಲಿ ಏನಾದ್ರು ಪ್ರೈಮ್ ಮಿನಿಸ್ಟರ್ ಆಗಿ ಆ ಥರ ಇಡೀ ದೇಶನೇ ಕಂಟ್ರೋಲ್ ಮಾಡುವಂತಹ ಒಂದು ಮನಸ್ಥಿತಿ ಈ, ಈ ಥರ ಏನಾದ್ರು ಇದೆಯಾ?
ಹ್ಮ್ ಖಂಡಿತ ಗೊತ್ತಿಲ್ಲ.
ಅವ್ರು ಬಿಟ್ಕೊಡಲ್ಲ.
ಬಿಟ್ಕೊಡಲ್ಲ ಅವರು.
ನಾನು ಆಸ್ ನೀವು ಹೆಂಗೆ ಎಷ್ಟು ಕ್ಯೂರಿಯಾಸಿಟಿಯಿಂದ ನೋಡಬೇಕು ಮೂವಿ ಅಂತಿದ್ದಿಲ್ಲ, ಅದೇ ರೀತಿ ನಾನು ಆಸ್ ಅ ಅಭಿಮಾನಿಯಾಗಿ ನಾನು ವೇಟ್ ಮಾಡ್ತಿದ್ದೀನಿ December twentieth.
ಹ್ಞೂ
So first six six ಓ ಕ್ಲಾಕ್ಗೆ ಇದೆ ಫ್ಯಾನ್ ಶೋ. ಸೊ ನಾನು ಬರ್ತೀನಿ, ಎಲ್ಲರೂ ಸೇರಿ ಎಂಜಾಯ್ ಮಾಡೋಣ.
ಹೌದು ಹೌದು ಹೌದು. ಹ್ಞೂ
ಅದಾದಮೇಲೆ ಏನು ಇರುತ್ತಲ್ಲ, ನಾವೇ ಮತ್ತೆ ನಾವೇನು ಮಾತಾಡೋಣ ಅದ್ರ ಬಗ್ಗೆ ಇನ್ನೂ ಹತ್ತು ಹಲವಾರು ನಾನು ನಾನು ಹೇಳ್ಬೋದು ಅವಾಗ.
ಹಾಂ, ಮಾತಾಡೋದು. ಹೌದು, ಹಿಂಗಿದ್ದೆ.
ಸೊ
ಎಸ್, ನೀವು ಯಾವ ಥಿಯೇಟ್ರಿಗೆ ಹೋಗ್ಬೇಕು ಅನ್ನೋ ಪ್ಲಾನ್ ಮಾಡ್ಕೊಂಡಿದ್ದೀರಿ?
ನನಗೆ
ಸಿದ್ದೇಶ್ವರದಲ್ಲೂ ಹಾಕಿದ್ದಾರೆ, ಇಲ್ಲೇ ನಿಮ್ಮ ಏರಿಯಾ ನಿಯರೇನೆ.
ಇಲ್ಲ, ಎಲ್ಲ ನಮ್ಮ ಯು ಐ ಟೀಮ್ ಜೊತೆಗೆ ಹೋಗೋ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಓಕೆ, ಎಲ್ಲಿ ಏನಾದರೂ ಪ್ಲಾನ್ ಅಲ್ಲಿ ಹೇಳಿದಾರಾ?
ಸೊ ಇಲ್ಲ, ಇನ್ನೂ ಹೇಳಿಲ್ಲ, ಬಟ್ ಮಾತುಕತೆ ನಿನ್ನೆ ಸರ್ ಎಲ್ಲ ಮಾತಾಡ್ತಾ ಇದ್ರು.
ಹ್ಞೂ
ಸೊ ನೋಡಿಕೊಂಡು ಎಲ್ಲರ ಜೊತೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಂದು ಚಿಕ್ಕ ವಯಸ್ಸಿಂದನೂ ಒಂದು ಕನಸಿತ್ತು, ಲೈಕ್ ನಾನು ಮಿರರಲ್ಲಿ ನೋಡಿದಾಗ ಅನಿಸ್ತಿತ್ತು ನಾನು ಆ್ಯಕ್ಟ್ ಮಾಡ್ಬೋದು, ನಾನು ನಾನು ಓಕೆ ಒಂದು ಒಳ್ಳೆ ಪ್ರೊಡಕ್ಷನ್ ವರ್ಕ್ ಮಾಡ್ಬೇಕು ಮಾಡ್ಬೋದು ಅನ್ನೋದು ಒಂದು ಆಸೆ ಇತ್ತು.
ಹ್ಞೂ
But as a being a transgender, okay ನಮ್ಗೆ ಯಾರು ಅವಕಾಶ ಕೊಡ್ತಾರೆ ಬಿಡು, ನಮ್ಗೆ ಎಲ್ಲಿ ಒಂದು ಕಾಸ್ಟ್ ಮಾಡ್ತಾರೆ ಅನ್ನೋದೊಂದು ಇತ್ತದು.
ಹ್ಞೂ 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 ಹ್ಞೂ
ಬಟ್ ಸರ್ ಒಂದು ಈ ಅವಕಾಶ ಕೊಟ್ಟರು ನನಗೆ, ಅದು ನಾನು ಅಂದ್ಕೊಂಡಿರಲಿಲ್ಲ. ಸೊ ಒಂದು ಒಳ್ಳೆ ಪಾತ್ರನೂ ಕೊಟ್ಟಿದ್ದಾರೆ.
ಹ್ಞೂ
ಸೊ ಲೈಕ್ ಅವ್ರಿಗೆ ಯಾವತ್ತೂ ಗ್ರ್ಯಾಟಿಟ್ಯೂಡ್ ನನಗಿದ್ದೇ ಇರುತ್ತೆ. ಲೈಕ್ ನಾನು ಅವ್ರ ಮೇಲಿರೋ ಒಂದು ಅಭಿಮಾನ ಇನ್ನೂ ಜಾಸ್ತಿ ಆಯ್ತು ನನಗೆ.
ಹೌದು.
ಸೊ ಖುಷಿ ಆಯಿತು ಅವ್ರ ಜೊತೆಗೆ ವರ್ಕ್ ಮಾಡ್ತಾ ಒಂದು ಆ ಜರ್ನಿ ಇದೆ ಅಲ್ಲ ಸರ್ ಜೊತೆಗೆ, ಆ ಒಂದು ಶೂಟಿಂಗ್ ಟೈಮಲ್ಲಾಯಿತು, ಹೇಗೆ ಅವ್ರು ನಮ್ಮನ್ನು ನಡೆಸ್ಕೋತಾರೆ, ಲೈಕ್ ಒಂದು ಒಳ್ಳೆ ಗುಡ್ ಹ್ಯೂಮನ್ ಬೀಯಿಂಗ್ ಅಂತಲೇ ಹೇಳ್ಬೋದು.
ಎಸ್.
ಅಷ್ಟು ಸಿಂಪ್ಲಿಸಿಟಿ ಅಂದರೆ ಲೈಕ್ ನಾವೊಂದು ಲೈಕ್ ಒಂದು ಒಬ್ಬ ಡೈರೆಕ್ಟ್ರ್ ಹೇಗೆ ಒಬ್ಬ ಆರ್ಟಿಸ್ಟ್ ಕಡೆ ಕೆಲಸ ತಗೋಬೇಕು ಅನ್ನೋದನ್ನ ಸರ್ ಎಷ್ಟು ನೀಟಾಗಿ ನಮ್ಮ ಜೊತೆಗೆ ತಗೊಂಡಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಅದು ಮರೆಯೋಕ್ಕಾಗಲ್ಲ ಅವ್ರ ಜೊತೆ ವರ್ಕ್ ಮಾಡಿರೋದು ಆ ಒಂದು ಜರ್ನಿನ.
ಹೌದು. ಎಸ್ ಸರ್,
ಮೇಡಮ್, ಇನ್ನು ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದರೆ ಇದಾದ ನಂತರ ನಿಮಗೆ ಅವಕಾಶಗಳು ಮತ್ತಷ್ಟು ಬಂದ್ವಾ ಬೇರೆ ಸಿನಿಮಾದಲ್ಲಿ?
ಏನಾದರೂ ಬೇರೆ ಯಾವ್ದಾದ್ರು ಸಿನಿಮಾಗಳು?
ಇಲ್ಲ, ನಾನೊಂದು ತೆಲುಗು ಮಾಡಿದ್ದೆ, ಝಾನ್ಸಿ ಬಿಫೋರ್ ಝಾನ್ಸಿ ತೆಲುಗು ಇದರಲ್ಲಿ ಡಿಸ್ನಿ ಹಾಟ್ಸ್ಟಾರ್ಲಿ ಅದಿದೆ, ಅದರಲ್ಲಿ ವಿಲನ್ ಆಗಿ ಮಾಡಿದ್ದೀನಿ.
ಹ್ಞೂ ಹ್ಞೂ ಅಂದರೆ ಬಿಫೋರು. ಹ್ಞೂ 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 ಹ್ಞೂ
ಇವಾಗ ತಮಿಳ್ದು ಒಂದು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ಕನ್ನಡದಲ್ಲೂ ಆಪರ್ಚುನಿಟೀಸ್ ಬರ್ತಾ ಇದೆ.
ಎಸ್.
ಸೊ ನೋಡೋಣ ಲೈಕ್ ಹೆಂಗೆ ಬರುತ್ತೆ ಹೆಂಗೆ, ಲೈಕ್ ನನ್ನ
ಈ ಸಿನಿಮಾ ರಿಲೀಸ್ ಆದಮೇಲೆ ಮತ್ತಷ್ಟು ಜಾಸ್ತಿ ಆಗ್ತವೆ ಅಂತ ನಾವು ಹೇಳ್ಬೋದು.
ಹ್ಞೂ
ಆಗಲಿ, ನಿಮ್ಮ ಬಾಯಾರಿಕೆಯಿಂದ ಆಗಲಿ.
ಖಂಡಿತ.